Bigg Boss season 4 ಪಟ್ಟನ ತಮ್ಮದಾಗಿಸಿಕೊಂಡಿರುವ ಪ್ರಥಮ್ ಅವರ ವಿಕ್ಟ್ರಿನ ಆಲ್ಮೋಸ್ಟ್ ಜನಗಳು ಒಪ್ಕೊಂಡಿದ್ದಾರೆ. ಆದ್ರೆ ಕೆಲವರು ಅದನ್ನ ಒಪ್ಕೊಂಡಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತಪಡಿಸಿದ್ದಾರೆ. ಇದು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಕನ್ನಡಿಗರು ಯಾರನ್ನ ಜಾಸ್ತಿ ಇಷ್ಟಪಟ್ಟು ವೋಟ್ ಮಾಡಿದಾರೋ ಅವರೇ ಈ ಸತಿ ಬಿಗ್ ಬಾಸ್ ನ ವಿನ್ನರ್ ಅನ್ನೋದು ತೃಪ್ತಿ ತಂದಿದೆ. ಏನೇ ಅಂದ್ರೂ ವಿನ್ನರ್ ಆಗೋಕೆ ಜನಗಳ ಓಟೇ ಮುಖ್ಯ ಕಾರಣ. ಆ ಓಟಿನ ಪ್ರೂಫ್ ಇಲ್ಲಿದೆ ನೋಡಿ. ಇದರಿಂದಾನೇ ಗೊತ್ತಾಗುತ್ತೆ ಈ ಸತಿ ಯಾವುದೇ ಪಾಲಿಟಿಕ್ಸ್ ನಡೆದಿಲ್ಲ, ಜನಗಳು ವೋಟ್ ಮಾಡಿರೋದ್ರ ಮೇಲೇನೆ bigg boss winner announce ಆಗಿರೋದು ಅಂತ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸುದ್ದಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಾಕಷ್ಟು updates ಗಳಿಗಾಗಿ ನಮ್ಮ KFIಗೆ ಸಬ್ಸ್ಕ್ರೈಬ್ ಮಾಡಿ.